ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕಿಯಾಗಿರ್ತಕ್ಕಂಥ ದಿವ್ಯಶ್ರೀ ಮೇಡಮ್ನವರ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಮುಡಿಯನೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮಾಜಿ ಅಧ್ಯಕ್ಷರಾದಂಥ ರಮೇಶ್ ಅವರೇ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ಹಿರಿಯರಾದಂಥ ಬೇವಳ್ಳಿ ಶಂಕರಣ್ಣವರೇ, ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಮುಡಿಯನೂರು ಗ್ರಾಮದ ಹಿರಿಯರಾದಂಥ ಆಲೇರಿ ವೆಂಕಟೇಶಣ್ಣವರೇ, ಆರ್ ಕಿಟ್ಟಪ್ಪನವರೇ, ವೆಂಕಟಸ್ವಾಮಿಯವರೇ, DMS ಮಂಜು ಅವರೇ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂಥ ವೆಂಕಟೇಶ್ ಸರ್ ಅವರೇ, ಕ್ಲಸ್ಟರ್ ಮಟ್ಟದ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, 14/8/2024 ಸಂಜೆ ಈ ಶಾಲೆಯ ಸಹ ಶಿಕ್ಷಕಿಯಾಗಿರ್ತಕ್ಕಂಥ ದಿವ್ಯಾ ಮೇಡಮ್ನವರನ್ನ ತಮ್ಮ ನಿವಾಸದಲ್ಲಿ ಕೆಲವು ದುಷ್ಕರ್ಮಿಗಳು ಕೊಲೆ ಮಾಡಿರುತ್ತಾರೆ. ಅದರ ಒಂದು ಅಂಗವಾಗಿ 11ನೇ ದಿನ ಇವತ್ತು ಈ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಈ ಶಾಲೆಯಲ್ಲಿ ಏರ್ಪಡಿಸಿದ್ದೀವಿ. ಯಾಕಪ್ಪ ಈ ಒಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ ಅಂತಂದ್ರೆ, ಈ ಶಾಲೆಯ ಸಹ ಶಿಕ್ಷಕಿಯಾಗಿರ್ತಕ್ಕಂಥ ದಿವ್ಯಾ ಮೇಡಮ್ನವರ ಕೊಡುಗೆ ಅಪಾರವಾದದ್ದು. ಸುಮಾರು 14 ವರ್ಷಗಳ ಕಾಲ ಈ ಶಾಲೆಯಲ್ಲಿ ಶಿಸ್ತಿನ ಸಿಪಾಯಿಯಾಗಿ, ಕರ್ತವ್ಯ ನಿರತ ಶಿಕ್ಷಕಿಯಾಗಿ ತನ್ನ ವೃತ್ತಿಗೆ ದ್ರೋಹವನ್ನು ಬಗೆಯದೆ ಪಾಠ ಪ್ರವಚನಗಳನ್ನ ಮಾಡಿ ಅನೇಕ ವಿದ್ಯಾರ್ಥಿಗಳಿಗೆ ದಾರಿದೀಪ ಆಗಿರ್ತಕ್ಕಂಥ ಒಂದು ಹೆಸರು ಅವ್ರಿಗೆ ಸಲ್ಲುತ್ತೆ ಅಂತ ಹೇಳ್ತೀನಿ. ಅಂತ ಒಂದು ಶಿಕ್ಷಕಿ ಈ ಒಂದು ಶಾಲೆಯಲ್ಲಿ ಇಂಗ್ಲಿಷ್ ಪಾಠವನ್ನ ಎಲ್ಲಾ ತರಗತಿಗಳಿಗೂ ಬೋಧನೆ ಮಾಡ್ತಾ ಇದ್ರು. ಅವರ ಒಂದು ಇಂಗ್ಲಿಷ್ ಪಾಠ ಮಾಡುವಾಗ ಸ್ವಚ್ಛವಾದಂತಹ ಪದಗಳಿಂದ ಅರ್ಥಪೂರ್ಣವಾದ ವಾಕ್ಯಗಳನ್ನ ಬಳಸಿ ಪಾಠ ಮಾಡ್ತಾ ಇದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಸಹ ಸರಳವಾಗಿ ಆ ಪಾಠವನ್ನ ಅರ್ಥ ಮಾಡ್ಕೊಳ್ತಾ ಇದ್ದ. ಅಂತ ಒಂದು ಶೈಲಿಯನ್ನ ನಮ್ಮ ಮೇಡಮ್ನವರು ಹೊಂದಿದ್ರು. ಈ ಒಂದು ಶಾಲೆಯಲ್ಲಿ ಪ್ರತಿ ವರ್ಷನೂ ರಾಷ್ಟ್ರೀಯ ಹಬ್ಬಗಳು ಬಂದಾಗ ಆ ಒಂದು ರಾಷ್ಟ್ರೀಯ ಹಬ್ಬದ ದಿನಾಚರಣೆಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಾ ಇದ್ರು. ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ರೋಮಾಂಚಕರವಾಗಿದ್ದವು. ಅಂತ ಒಂದು ಶೈಲಿಯನ್ನು ಸಹ ಅವರು ಹೊಂದಿದ್ರು. ಈ ಒಂದು ವಿದ್ಯಾರ್ಥಿಗಳಿಂದ ಇಂಗ್ಲಿಷ್ ಅಲ್ಲಿ ಭಾಷಣ ಮಾಡ್ತಕ್ಕಂಥ ಒಂದು ಶೈಲಿಯನ್ನು ಕಲಿಸ್ಕೊಟ್ಟಿದ್ರು. ಒಬ್ಬ ವಿದ್ಯಾರ್ಥಿ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾ ಇದ್ರೆ ನೋಡ್ತಕ್ಕಂಥ ಅನೇಕ ಜನರು ಈ ಒಂದು ವಿದ್ಯಾರ್ಥಿ ಈ ಶಾಲೆಯ ವಿದ್ಯಾರ್ಥಿ ಅಲ್ಲ, ಕಾರ್ಮೆಲ್ ಶಾಲೆಯಿಂದ ಕರ್ಕೊಂಡು ಬಂದು ಈ ಶಾಲೆಯಲ್ಲಿ ಭಾಷಣವನ್ನು ಮಾಡಿಸ್ತಾ ಇದ್ದಾರೆ ಅಂತ ಅನೇಕ ಜನ ಅಂದಿದ್ದಾರೆ. ಅಂತ ಒಂದು ಗುಣಗಳನ್ನು ಹೊಂದಿರತಕ್ಕಂತ ದಿವ್ಯಾ ಮೇಡಮ್ನವರು ತಮ್ಮ ತಾಯಿಯ ಹೆಸರಲ್ಲಿ ಸುಮಾರು ಅನೇಕ ಸಾವಿರಾರು ರೂಪಾಯಿಗಳಷ್ಟು ಕೊಡುಗೆಯನ್ನ ನೀಡಿದ್ದಾರೆ. ಮಕ್ಕಳನ್ನ ಅಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಕಾಣ್ತಾ ಇದ್ದರು. ಮುಖ್ಯವಾಗಿ ಅವರಲ್ಲಿ ಜಾತಿ ಮತ ಭೇದ ಭಾವ ಏನೂ ಇಲ್ಲ. ಎಲ್ಲಾ ಮಕ್ಕಳನ್ನು ಸಹ ತನ್ನ ಸ್ವಂತ ಮಕ್ಕಳಂತೆ ಮಾತಾಡಿಸ್ತಾ ಇದ್ರು. ವೈಜ್ಞಾನಿಕ ಮನೋಭಾವವನ್ನ ಗುರಿಯಾಗಿಟ್ಟುಕೊಂಡು ಯಾವ ವಿದ್ಯಾರ್ಥಿಗೆ ಯಾವ ರೀತಿ ಪಾಠವನ್ನ ಮಾಡಿದರೆ ಆ ವಿದ್ಯಾರ್ಥಿಗೆ ಈ ಒಂದು ಪಾಠ ಅರ್ಥವಾಗುತ್ತೆ ಅಂತಕ್ಕಂಥ ಒಂದು ಶೈಲಿ ನಾನು ಎಂದೂ ಕಂಡಿಲ್ಲ, ನಾವೆಂದೂ ನೋಡಿಲ್ಲ. ಅಂತ ಒಂದು ಗುರುಗಳಾಗಿ ಈ ಒಂದು ಶಾಲೆಯಲ್ಲಿ 14 ವರ್ಷಗಳು ಸೇವೆಯನ್ನ ಸಲ್ಲಿಸಿ ಕೆಲವು ದುಷ್ಕರ್ಮಗಳ ಅಟ್ಟಹಾಸಕ್ಕೆ ತನ್ನ ಪ್ರಾಣವನ್ನೇ ಕಳೆದುಕೊಂಡಿರ್ತಕ್ಕಂಥ ದಿವ್ಯಾ ಮೇಡಮ್ನವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಇದೊಂದು ದುಃಖದ ಕಾರ್ಯಕ್ರಮ, ಒಂದು ಶೋಕದ ಕಾರ್ಯಕ್ರಮ. ಅವರ ಒಂದು ಹೆಸರು ಈ ಒಂದು ಶಾಲೆಯಲ್ಲಿ ಎಂದೆಂದಿಗೂ ಇರಬೇಕು, ಸ್ಮರಿಸೋಣೆಯಾಗಿರ್ಬೇಕು ಅಂತ ಹೇಳ್ತಾ ಈ ದುಃಖವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಅವರ ಕುಟುಂಬದವರಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ, ಇಲ್ಲಿನ ಮುಡಿನೂರಿನ ಗ್ರಾಮಸ್ಥರಿಗೆ ಆ ಭಗವಂತ ನೀಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಈ ಒಂದು 4 ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಗಣ್ಯರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.